ನಮಸ್ತೆ ವೀಕ್ಷಕರೇ, ಯಾರೇ ಬೇಡಿಕೊಂಡರೂ ಕೈ ಬಿಡದ ದೇವರು. ಬೆಂಗಳೂರು ಬಳಿ ಇರುವ ಒಂದು ಸಣ್ಣ ಊರು ಹರೋಹಳ್ಳಿ. ಅಲ್ಲಿ ವಾಸಿಸುತ್ತಿದ್ದಳು ಇಪ್ಪತ್ತೆರಡು ವರ್ಷದ ಸಂಜನಾ. ತುಂಬ ಒಳ್ಳೆಯ ಹೃದಯದ ಮೌನವಾದ ಹುಡುಗಿ. ಮನೆ ತುಂಬ ಬಡ, ತಂದೆ ಕುಮ್ಮಕ್ಕಿ ಕೆಲಸ, ತಾಯಿ ಅಸ್ವಸ್ಥ. ಆದರೆ ಸಂಜನಾಳ ಕನಸು ಓದಿ ದೊಡ್ಡದಾಗಿ ಕುಟುಂಬಕ್ಕೆ ಬೆಳಕು ತರೋದು. ಆದರೆ ಜೀವನ ಯಾವಾಗಲೂ ನೇರ ಹಾದಿ ತೋರೋದಲ್ಲ. ಸಂಜನಾ ಪದವಿ ಮುಗಿಸಿದ ಮೇಲೆ ಎಲ್ಲೆಡೆ ಕೆಲಸ ಹುಡುಕಿದಳು. ಆದರೆ ಎಲ್ಲಿಂದಲೂ ಒಂದೇ ಉತ್ತರ, ನಾವು ನಿಮಗೆ ಕರೆ ಮಾಡ್ತೇವೆ. ಆ ಕರೆ ಯಾವತ್ತೂ ಬರಲಿಲ್ಲ. ಹಣ ಕಡಿಮೆಯಾಗುತ್ತಿದ್ದಂತೆ ಮನೆಗೆ ತೊಂದರೆಗಳು ಶುರುವಾಯಿತು. ತಾಯಿಯ ಔಷಧಿಗೆ ಹಡೆ ಇಲ್ಲ ಹಣ ಇಲ್ಲ, ತಂದೆ ಸಾಲ ಕೇಳಿದ್ರೂ ಕೊಡೋದಿಲ್ಲ. ಸಂಜನಾಳ ಕೊರಗುತ್ತಿತ್ತು. ಒಂದು ದಿನ ಸಂಜೆ ಕಣ್ಣೀರಿನಿಂದ ತುಂಬಿದ ಕಣ್ಣುಗಳೊಂದಿಗೆ ಸಂಜನಾ ಮನೆಯಿಂದ ಹೊರಟಳು. ಊರಿನ ಕೊನೆಯಲ್ಲಿರುವ ಶ್ರೀ Raghavendra ಸ್ವಾಮಿ ಮಠ ಕಡೆಗೆ ನಡೆದು ಹೋದಳು. ಆ ಮೊದಲೇ ಹೋದಳು, ಆದರೆ ಇದು ಬೇರೆ. ಇದು ತನ್ನನ್ನು ಸಂಪೂರ್ಣವಾಗಿ ಹೊತ್ತಿಕೊಂಡು ಹೋಗಿದ್ದಳು. ಮಠದ ಮಧ್ಯದಲ್ಲಿ ನಿಂತು ಭಾವದಿಂದ ಮಣ್ಣಿಗೆ ಬಾಗಿಕೊಂಡು ಹೇಳಿದಳು, ಸ್ವಾಮಿ, ನಾನು ಖಾಲಿಯಾಗಿ ಬಂದಿದ್ದೇನೆ. ನನಗೆ ಯಾವತ್ತೂ ದುಡ್ಡು ಬೇಕಿಲ್ಲ, ಆಸ್ತಿ ಬೇಕಿಲ್ಲ. ನನ್ನ ಮನೆಯವರನ್ನು ನೋಡಿಕೊಳ್ಳುವಷ್ಟು ಶಕ್ತಿ ಕೊಡೋದು. ಯಾರೇ ನಿಮಗೆ ಬೇಡಿಕೊಂಡರೂ ಕೈ ಬಿಡಲ್ಲ ಅಂತಾರೆ. ನಾನು ಕೂಡ ನಿಮ್ಮ ಮಗು, ನನ್ನನ್ನು ಕೈ ಬಿಡಬೇಡಿ ಸ್ವಾಮಿ. ಅವಳು ಅಳುತ್ತಾ ಕುಳಿತಿದ್ದಾಗ ಮಠದ ದೀಪ ಸ್ವಲ್ಪ ಗಾಳಿಯಿಲ್ಲದೆ ಜ್ವಲಿಸಿದಂತೆ ತೇಲಿತು. ಮಠ ತುಂಬ ಶಾಂತ. ಒಮ್ಮೆ ಎದ್ದ ಗಾಳಿಯಂತೆ ಅವಳ ಹೃದಯಕ್ಕೆ ಒಂದು ಧೈರ್ಯ ಬಂತು, ಏನೋ ಒಳ್ಳೆಯದು ಆಗಬಹುದು. ಅದು ಸಂಜನಾಳಲ್ಲಿ ಮೊದಲ ಬಾರಿ ಮೂಡಿದ ಆಳವಾದ ಭರವಸೆ. ಮರುದಿನ ಬೆಳಗ್ಗೆ ಸಂಜನಾ ಬದಲಾದ ಮನಸ್ಸಿನಿಂದ ಕಂಪ್ಯೂಟರ್ ಮುಂದೆ ಕುಳಿತು ಮತ್ತೆ ಕೆಲಸಗಳಿಗೆ ಅರ್ಜಿ ಹಾಕುತ್ತಿದ್ದಳು. ಆಗ ಒಂದು ಕಂಪನಿಯಿಂದ ನೀವು ನಾಳೆ ಇಂಟರ್ವ್ಯೂಗೆ ಬರಬಹುದು ಎಂಬ ಮೇಲ್ ಬಂತು. ಅದು ದೊಡ್ಡ ಕಂಪನಿ, ಸಂಜನಾಳಿಗೆ ಯೋಗ್ಯತೆ ಕಡಿಮೆ ಅನಿಸಿಕೊಂಡ ಕಂಪನಿ. ಆದರೂ ಅವಳು ಹೋದಳು. ಇಂಟರ್ವ್ಯೂ ನಡೆದರೂ ಉತ್ತರ ಮತ್ತೆ ಬರಲಿಲ್ಲ. ಆಕೆ ಮನಸ್ಸಲ್ಲೇ ತಾಳಿಕೊಂಡಿದ್ದಳು. ಆದರೆ ಮೂರೇ ಗಂಟೆಯಲ್ಲಿ ಕರೆ ಬಂತು. Congratulation, you are a selected. Sanjana ಅಲ್ಲಿ ಕುಳಿತುಕೊಂಡಲ್ಲೇ ಕಣ್ಣೀರು ಹಾಕಿದಳು. ಅವಳ ಮೊದಲ ಮಾತು, ಇದು ರಾಯರ ಕರುಣೆ. ಕೆಲಸ ಆರಂಭವಾದ ಕೆಲವು ವಾರಗಳ ನಂತರ ಸಂಜನಾಳ ಮಠಕ್ಕೆ ಹೋಗೋ ಹವ್ಯಾಸ ಮತ್ತೆ ಶುರುವಾಯಿತು. ಒಂದು ದಿನ ಅವಳು ಮಠದಲ್ಲಿ ಸೇವೆ ಮಾಡುತ್ತಿದ್ದ ಹಳ್ಳಿಯ ಹಿರಿಯ ಅಜ್ಜನೊಂದಿಗೆ ಮಾತನಾಡುತ್ತಿದ್ದಳು. ಅವಳು ಕೇಳಿದಳು ಅವರು ಕೇಳಿದರು, ಮಗ, ನೀನು ಆ ದಿನ ರಾತ್ರಿ ರಾಯರಿಗೆ ಏನೋ ಹೇಳ್ಕೊಂಡು ಅಳ್ತಿದ್ದಿ, ಏನೋ ಪ್ರಾರ್ಥನೆ ಮಾಡಿದಿ. ಸಂಜನಾ ನಾಚಿಕೊಂಡು ಹೇಳಿದಳು, ಅಜ್ಜ, ನಾನು ಒಂದು ಕೆಲಸ ಬೇಡಿಕೊಂಡಿದ್ದೆ, ನನ್ನ ಮನೆ ಕಷ್ಟದಿಂದ ಬಿಡಿಸು ಅಂತ. ಅಜ್ಜ ಸ್ವಲ್ಪ ನಗು ಮಾಡಿ ಹೇಳಿದರು, ಹೌದು, ಮಠದ ದೀಪ ಆ ದಿನ ಸ್ವಲ್ಪ ವಿಚಿತ್ರವಾಗಿ ಹೊತ್ತಿದ್ದು ನನಗೂ ಕಾಣಿಸ್ತು. ರಾಯರು ಯಾರೇ ಬೇಡಿಕೊಂಡರೂ ಕೈ ಬಿಡಲ್ಲಮ್ಮ, ನೀನು ನಂಬಿದ್ದೆ, ಅವರು ನಿನ್ನನ್ನು ಕೈ ಹಿಡಿದ್ರು. ಆಗ ಸಂಜನಾ ಕೇಳುತ್ತಿದ್ದಂತೆಯೇ ಅವಳ ದೇಹಕ್ಕೆ ಏನೋ ಒಂದು ರೋಮಾಂಚನ. ತಲೆಯ ಮೇಲೆ ಯಾರೋ ಮೃದುವಾಗಿ ಕೈ ಹಾಕಿದ ಹಾಗೆ ತೋರಿಸಿತು.
ಕೆಲವು ತಿಂಗಳುಗಳು ಹೋದವು. ಸಂಜನಾ ಉತ್ತಮ ಜೀತ, ಮನೆಯವರ ಚಿಕಿತ್ಸೆ, ಸಾಲ ತೀರಿಸುವುದು ಎಲ್ಲ ನಡೆಯಿತು. ಮನೆಯವರು ಮೊದಲ ಬಾರಿ ಹಗುರವಾಗಿ ನಕ್ಕರು. ಒಂದು ದಿನ ಸಂಜನಾ ಮತ್ತೆ ಮಠಕ್ಕೆ ಹೋದಳು. ಮಠ ಶಾಂತವಾಗಿತ್ತು. ಸ್ವಾಮಿಯ ವಿಗ್ರಹದ ಮುಂದೆ ನಿಂತು ಹೇಳಿದಳು, ಸ್ವಾಮಿ, ನಾನು ಅದೇನೋ ಅಭಾವದಲ್ಲಿದ್ದ ಹುಡುಗಿಯಲ್ಲ. ನನ್ನ ಮನಸ್ಸು, ಮನೆಯೆಲ್ಲ, ನನ್ನ ಬದುಕು ನಿಮ್ಮದೇ. ನಾವೇನೇ ಕೇಳಿದರೂ ಕೈ ಬಿಡದೆ ಕಾಪಾಡುವ ದೇವರು ನೀವು. ಅವಳು ಹೊರಗೆ ನಡೆದಾಗ ಮಠದ ಶಿಷ್ಯನು ಹೇಳಿದ, ಅಕ್ಕ, ನೀವ ಕೇಳಿದ ಚೆಲುವೆ ಕಾಗದ ನಿಮ್ಮ ಹೆಸರಲ್ಲಿ ಬುಕ್ ಆಗಿದೆ. ಮಠಕ್ಕೆ ನೀವು ದಾನ ಮಾಡೋದು ಅಂತ ಹೇಳಿದ್ರಿ. ರಾಯರು ಒಪ್ಪಿದಂತೆ ಕಾಣುತ್ತಿದೆ. ಸಂಜನಾ ನಗುತ್ತಾ ಕಣ್ಣು ಒರೆಸಿಕೊಂಡಳು. ಸ್ವಾಮಿ ತನಗೆ ಕೊಟ್ಟ ಆಶೀರ್ವಾದದ ಕನಿಷ್ಠ ಭಾಗವನ್ನಾದರೂ ಹಿಂತಿರುಗಿಸೋ ಸಮಯ ಬಂತು ಅನಿಸಿತು ಸಂಜನಾಳಿಗೆ. ಯಾರೇ ಬೇಡಿಕೊಂಡರೂ, ಎಷ್ಟೇ ನೋವಿನಲ್ಲಿದ್ದರೂ, ಎಷ್ಟೇ ಕತ್ತಲೆಯಲ್ಲಿದ್ದರೂ ಶ್ರೀ Raghavendra ಸ್ವಾಮಿ ನಂಬಿಕೆಯೊಂದು ನಂಬಿಕೆಯೊಂದು ಹೂವಂತ ನಿಮ್ಮ ಕೈಗೆ ಕೊಟ್ಟು ಬದುಕು ಬೆಳಕಾಗಿಸುವ ದೇವರು. ಅವರ ಬಳಿ ಬೇಡಿಕೊಂಡವರು ಖಾಲಿ ಹಸ್ತರಾದಿಲ್ಲ. ಅವರು ಕೇಳುತ್ತಾರೆ, ಅವರು ನೋಡುತ್ತಾರೆ, ಅವರು ತಡವಾದರೂ ಕೈ ಬಿಡುವುದಿಲ್ಲ. ವೀಕ್ಷಕರೇ, ನಿಮಗೆ ಶ್ರೀ Raghavendra ಸ್ವಾಮಿಯಲ್ಲಿ ನಿಜವಾದ ಭಕ್ತಿ ಇದ್ದರೆ ಕಮೆಂಟ್ ಮಾಡಿ ಶ್ರೀ Raghavendra ಸ್ವಾಮಿ ಎಂದು ಬರೆಯಿರಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಮತ್ತೆ ಸಿಗೋಣ.